Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಗುರುಗಳೇ, ಸಾಲ ಸಾಲ ಅಂತಂದ್ರೇನೆ ಪ್ರತಿಯೊಬ್ಬರಿಗೂ ಒಂದ್ ಚಿಕ್ಕ ಸಾಲದಿಂದ ದೊಡ್ಡ ಸಾಲದವರೆಗೆ ಇದ್ದೇ ಇರುತ್ತೆ. ಯಾವ ದಿನ ನಾವು ಸಾಲವನ್ನ ತಗೋಬಾರ್ದು ಅಥವಾ ಕೊಡ್ಬಾರ್ದು?
ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಕೂಡ ಸಾಲವನ್ನ ಪಡೀಬಾರ್ದು ಅಥವಾ ಕೊಡಬಾರ್ದು. ಮಂಗಳವಾರ ಪಡೆದಂತಹ ಕೊಟ್ಟಂತಹ ಸಾಲ ಬಹಳ ಕಷ್ಟ ಕೊಡುತ್ತೆ. ನೀವೇನಾದ್ರೂ ಯಾರಿಗಾದ್ರೂ ಮಂಗಳವಾರ ಸಾಲ ಕೊಟ್ರೆ ಅದು ವಾಪಸ್ ಬರೋದು ಕಷ್ಟ.
ಗ್ರಹಣದ ದಿನ ಕೂಡ ನಾವು ಸಾಲವನ್ನ ಕೊಡ್ಬಾರ್ದು, ಸಾಲವನ್ನ ಪಡ್ಕೊಳ್ಬಾರ್ದು ಅಂತ ಹೇಳ್ತಾರೆ.
ಪ್ರತಿದಿನ ರಾಹುಕಾಲ ಸುಮಾರು ತೊಂಬತ್ತು ನಿಮಿಷದ ಅವಧಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಲಕ್ಷ ನಾನು ಸಾಲ ತಗೊಂಡೆ ಅಂತ ಇಟ್ಕೊಳ್ಳೋಣ ರಾಹುಕಾಲದಲ್ಲಿ, ಅದು ನನಗೆ ನಾಲ್ಕೈದು ಲಕ್ಷದ ಲಾಸ್ಗೆ ಕಾರಣ ಆಗುತ್ತೆ. ಹನುಮಾನ್ ಚಾಲೀಸ ಕೊನೆಗೆ ಒಂದು ಸಾಲು ಬರುತ್ತೆ. ಏನ್ ಸಾಲು ಬರುತ್ತೆ ಅಂದ್ರೆ ತುಳಸಿ ದಾಸ್ ಸದಾ ಹರಿಚೀರ ಅನ್ನೋ ವಾಕ್ಯ ಬರುತ್ತೆ. ಅದರಲ್ಲಿ ನಿಮ್ಮ ಹೆಸರನ್ನ ಹಾಕೋಬೇಕು. ಸಾಲ ಕಡಾಖಂಡಿತವಾಗಿ ತೀರುತ್ತೆ. ಎರಡು ಮಾತು.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರೇ, ಇವತ್ತಿನ ನಮ್ಮ podcast ನಲ್ಲಿ ಸಾಲದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಾವ್ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ, ಸಾಲ ಅನ್ನುವಂಥದ್ದು ಕಾಮನ್ ಆಗೋಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಮದ್ವೆಗ್ ಸಾಲ ತಗೊಂಡೆ, ಚಿನ್ನ ತಗೊಳಕ್ ಸಾಲ ತಗೊಂಡೆ, ಗಾಡಿ ತಗೊಳಕ್ ಸಾಲ ತಗೊಂಡೆ, ಪ್ರತಿಯೊಂದಕ್ಕೂ ಕೂಡ ಚಿಕ್ಕ ಸಾಲದಿಂದ ಹಿಡಿದು ದೊಡ್ಡ ಸಾಲದವರೆಗೆ ಮಾಡಿ ಆ ಹೊರೆಯನ್ನ ತಮ್ಮ ತಲೆ ಮೇಲೆ ಹಾಕೊಂಡು ಇಡೀ ಜೀವನ ಆ ಸಾಲ ತೀರ್ಸೋದಕ್ಕೆ ಅಂತಾನೆ ಮುಡಿಪಾಗಿಟ್ಟಿರ್ತಾರೆ. ಅದ್ರಲ್ಲಿ ನಾವು ಏನ್ ಖುಷಿಯಾಗಿರ್ಬೇಕು, ಯಾವ ರೀತಿಯಾಗಿ ಸಂತೋಷವಾಗಿರ್ಬೇಕು, ಆ ಎಲ್ಲವನ್ನ ಕೂಡ ಕಳ್ಕೊಳ್ತಾ ಇರ್ತೀವಿ. ಒಂದ್ ರೀತಿಯಾಗಿ ಜೀವನನೇ ಜಿಗುಪ್ಸೆ ಆಗ್ಬಿಡುತ್ತೆ. ಹೀಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಸಾಲದ ಹೊರೆಯನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ನಾವು ಏನ್ ಮಾಡ್ಬೇಕು, ಹಾಗೆ ಯಾವ ದಿನ ನಾವು ಸಾಲವನ್ನ ಕೊಡ್ಬೇಕು ಅಥವಾ ಕೊಡಬಾರ್ದು, ಹಾಗೆ ಸಾಲವನ್ನ ಕೊಡೋದಕ್ಕೂ ಕೂಡ ಒಂದಷ್ಟು ಪದ್ಧತಿಗಳು ಏನೇನು ಅನುಸರಿಸ್ಬೇಕು, ಅದೆಲ್ಲವನ್ನ ಕೂಡ ಇವತ್ತಿನ ಈ ಸಂಚಿಕೆಯಲ್ಲಿ sudhendra deshpande ಗುರುಗಳು ನಮಗೆ ತಿಳಿಸ್ಕೊಡ್ತಾರೆ. ಅವ್ರನ್ನ ಮಾತಾಡ್ಸೋಣ, ಹಾಗೆ ಕಾರ್ಯಕ್ರಮಕ್ಕೆ ಅವ್ರನ್ನ welcome ಮಾಡ್ಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಸಾಲ ಸಾಲ ಅಂತಂದ್ರೇನೆ ಪ್ರತಿಯೊಬ್ಬರಿಗೂ ಒಂದ್ ಚಿಕ್ಕ ಸಾಲದಿಂದ ದೊಡ್ಡ ಸಾಲದವರೆಗೆ ಇದ್ದೇ ಇರುತ್ತೆ. ಇಲ್ಲದೆ ಇರೋ ವ್ಯಕ್ತಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ಈ ಸಾಲದ ಬಗ್ಗೆ ಮಾತಾಡುವಾಗ ಯಾವ ದಿನ ನಾವು ಸಾಲವನ್ನ ತಗೋಬಾರ್ದು ಅಥವಾ ಕೊಡ್ಬಾರ್ದು, ಆದ್ರೆ ಹಿಂದೆ ಇರುವಂತ ಜ್ಯೋತಿಷ್ಯದ ಕಾರಣದ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಸಾಲ ಅನ್ನೋ ಶೂಲ ಅದೊಂದು ರೀತಿ ಬಂಗಾರದ ತ್ರಿಶೂಲ ಅಂತ ಹೇಳ್ತಾರೆ, ಹೊನ್ನ ಶೂಲ ಅಂತ ಹೇಳ್ತಾರೆ. ನಮ್ಮ ಮುಂದೆ ಬಂಗಾರದ ಹೊನ್ನ ಶೂಲ ತ್ರಿಶೂಲ ಇರುತ್ತೆ, ಅದನ್ನ ನಾವು ಕಣ್ಣಿಗೆ ಚುಚ್ಕೊಳ್ಳಿಕ್ಕಾಗಲ್ಲ, ಆ ಥರದ್ದದು. ಆ ಸಾಲ ಅನ್ನೋದು ಒಂದು ಇತ್ತು ಅಂತಂದ್ರೆ ಈ ನಮ್ಮ ಯಾಂತ್ರಿಕ ಜೀವನದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಅಗತ್ಯವೋ ಅನಗತ್ಯವೋ, ಅವಶ್ಯಕತೆಯೋ ಅನಾವಶ್ಯಕತೆಯೋ ಸಾಲ ಮಾಡ್ತಾನೆ ಇರ್ತೀವಿ.
ಆ ಸಾಲ ಅನ್ನೋದು ಒಂದಿತ್ತು ಅಂತಂದ್ರೆ ನಮ್ಮ ಮುಂದೆ ಮೃಷ್ಟಾನ್ನ ಭೋಜನ ಇದ್ರೂ ಊಟ ರುಚಿ ಕೊಡಲ್ಲ, ಒಳ್ಳೆ ಹಿತವಾದ ಸುಖಾಸೀನ ಇದ್ರೂ ನಿದ್ದೆ ಬರೋದಿಲ್ಲ, ಅಷ್ಟು ನಮ್ಮನ್ನ ಡಿಸ್ಟರ್ಬ್ ಮಾಡುತ್ತೆ.
ಹ್ಮ್
ಹಾಗಾಗಿ ಸಾಲವನ್ನ ಯಾವ ದಿವಸ ತಗೋಬೇಕು, ತಗೋಬಾರ್ದು, ಕೊಡಬೇಕು, ಕೊಡಬಾರ್ದು, ಈ ಜ್ಯೋತಿಷ ರಹಸ್ಯಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ನಾನು ಬಿಚ್ಚಿಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಇದರ ಉಪಯೋಗ ನಮ್ಮ ವೀಕ್ಷಕ ಬಂಧುಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಆಗುತ್ತೆ ಅನ್ಕೊಂಡಿದ್ದೀನಿ.
ಹ್ಮ್
ನೋಡಿ, ವಿಶೇಷವಾಗಿ ಅಮಾವಾಸ್ಯೆಯ ದಿನ ಹೇಳ್ತಾರೆ. ಅಮಾವಾಸ್ಯೆ ಅನ್ನೋದು ಕತ್ತಲು. ಆ ಕತ್ತಲು ಇರುವಂತಹ ವಾತಾವರಣದಲ್ಲಿ ಎನರ್ಜಿ ಫ್ಲೋ, ವಿಶೇಷವಾಗಿ ಹಣ, ಹಣಕಾಸು, ಹಣ ಅಂತ ನಾವೇನು ಆ ಹೇಳ್ತೀವಲ್ಲ, ಮೇಲ್ನೋಟಕ್ಕೆ ಅದು ಒಂದು ಪೇಪರ್ ಕಾಗದದ ಪೀಸ್ ಆದರೂ ಕೂಡ ಅದಕ್ಕೆ ಜಾಸ್ತಿ ಎನರ್ಜಿ ಇರುತ್ತೆ.
ಹ್ಮ್
ಎನರ್ಜಿ ಫ್ಲೋ ಅಂತ ಹೇಳ್ತೀವಿ ಹಣವನ್ನ, ಎನರ್ಜಿ. ಈ ಹಿಂದಿನ ಸ ನೂರಾರು ವರ್ಷಗಳ ಹಿಂದೆ ಒಂದು ರಹಸ್ಯ ಹೇಳ್ತೀನಿ ನಿಮಗೆ. ಆಗ ಈ ಹಣದ ರೂಪದಲ್ಲಿ ಹಣದ ಚಲಾವಣೆ ಇರಲಿಲ್ಲ. ಉಪ್ಪನ್ನ ಸ್ಯಾಲ್ರಿ ರೂಪದಲ್ಲಿ ಕೊಡ್ತಾ ಇದ್ರು ಎಂಪ್ಲಾಯೀಸ್ಗಳಿಗೆ ಉಪ್ಪು. ಅದಕ್ಕೆ ಸ್ಯಾಲರಿ ಅಂತ ಹೇಳ್ತಾರೆ, ಅದಕ್ಕೆ ಉಪ್ ಉಪ್ಪನ್ನ ಆ ರೀತಿಯಾಗಿ. ಹಾಗೆ ಮತ್ತೊಂದು ಧಾನ್ಯದ ರೂಪದಲ್ಲಿ ಇರಬಹುದು, ಜೋಳ, ಅಕ್ಕಿ, ಗೋಧಿ, ಉಪ್ಪು, ಈ ರೀತಿಯಾಗಿ ಸಾಕಷ್ಟು. ಅದರ ಹಿಂದೆ ಇನ್ನೊಂದು ರೀಸನ್ ಕೂಡ ಇದೆ. ಏನು ಅಂತಂದ್ರೆ, ಉಪ್ಪನ್ನ ಅವರು ಸ್ಯಾಲರಿ ರೂಪದಲ್ಲಿ ಕೊಟ್ಟಾಗ ಅವರಿಗೆ ಗೊತ್ತಿಲ್ಲದೆ ಅವರು ಅವರ ಒಂದು ಋಣಾನುಬಂಧದಲ್ಲಿ ಒಂದು ಬಾಂಡಿಂಗ್ ಅಲ್ಲಿ ಬರ್ತಾ ಇದ್ರು. ಅಂದರೆ ಅದರ ಹಿಂದಿನ ಲಾಜಿಕ್ ಹೆಂಗಿತ್ತು ಅಂತಂದ್ರೆ, ಇವರು ಒಳ್ಳೆಯ ಎಂಪ್ಲಾಯಿ ಇದ್ದಾರೆ, ಅವರು ನಮ್ಮ ಕಡೆನೇ ಕೆಲಸ ಮಾಡಲಿ ಅನ್ನುವಂಥ ಥಾಟ್ ಕೂಡ ಇದ್ದಿರಬಹುದು. ಅದನ್ನು ಕೂಡ ಡಿಸ್ಕಷನ್ ಅಲ್ಲಿ ಸಾಕಷ್ಟು ಚರ್ಚೆಗೆ ಬರುತ್ತೆ. ಈ ರೀತಿಯಾಗಿ ಇದ್ದಾಗ ಆ ಹಣವನ್ನ ಎನರ್ಜಿ ಅಂತ ಹೇಳ್ತೀವಿ. ಆ ಎನರ್ಜಿ ಅಮಾವಾಸ್ಯೆಯ ಕತ್ತಲೇನಿರುತ್ತಲ್ಲ, ಆ ದಿವಸ ಕೊಟ್ಟಂತ ಹಣ, ಸಾಲದ ರೂಪದಲ್ಲಿ ಕೊಟ್ಟಂತ ಹಣ ಅಥವಾ ಪಡೆದ ಹಣ, ಅದು ಆ ಸಾಲ ಕೊಟ್ರೆ ವಾಪಸ್ ಬರೋದು ಕಷ್ಟ, ಸಾಲ ಪಡೆದಿದ್ರೆ ತೀರ್ಸೋದು ಕಷ್ಟ. ಹಾಗಾಗಿ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಕೂಡ ಸಾಲವನ್ನ ಪಡೀಬಾರ್ದು ಅಥವಾ ಕೊಡಬಾರ್ದು ಅನ್ನುವಂತಹ ನಂಬಿಕೆ ಇದೆ. ಅಷ್ಟರ ಮೀರಿ ನಾವು ಸಾಲವನ್ನ ಕೊಡ್ತೀವಿ, ಸಾಲವನ್ನ ಪಡಿತೀವಿ ಅಂತಂದ್ರೆ ಅದನ್ನ ಅವರು ಪರೀಕ್ಷೆ ಕೂಡ ಮಾಡ್ಕೋಬಹುದು. ಎಷ್ಟು ಹಣ ಸ್ಟ್ರಕ್ ಆಗುತ್ತೆ ಅಂದ್ರೆ ಅವ್ರು ತುಂಬಾ ಕಷ್ಟಪಡಬೇಕಾಗತ್ತೆ. ಆಮೇಲೆ ಇನ್ನೂ ಒಂದು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಮಂಗಳವಾರ. ಮಂಗಳವಾರ ಯಾಕೆ ಅಂತಂದ್ರೆ ಸಾಲವನ್ನ ಕೊಡಬಾರ್ದು, ಪಡಿಬಾರ್ದು ಅಂತ ಹೇಳ್ತಾರೆ. ಮಂಗಳ ಮಂಗಳ ಗ್ರಹ ನೋಡಿ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಎರಡು ಎರಡು ಸೊನ್ನೆ ಎರಡು ಐದು ಒಂಬತ್ತು ಬರುತ್ತೆ. ಒಂಬತ್ತು ಮಂಗಳನ ವರ್ಷ. ವಿಶೇಷವಾಗಿ ಈ ವರ್ಷ ಬೇಕಾದ್ರೆ ಪರೀಕ್ಷೆ ಮಾಡ್ಕೊಂಡ್ಬಿಡ್ಬೋದು. ಏನಾಗುತ್ತೆ ಅಂದ್ರೆ ಮಂಗಳ ಈ ವರ್ಷ ಮಂಗಳ ಅಲ್ಲ, ಮುಂದಿನ ವರ್ಷ, ಅದ್ರ ಮುಂದಿನ ವರ್ಷ ಯಾವಾಗಾದ್ರೂ ಕೂಡ ಮಂಗಳವಾರ ಪಡೆದಂತಹ ಕೊಟ್ಟಂತಹ ಸಾಲ ಬಹಳ ಕಷ್ಟ ಕೊಡುತ್ತೆ. ನೀವೇನಾದ್ರೂ ಯಾರಿಗಾದ್ರೂ ಮಂಗಳವಾರ ಸಾಲ ಕೊಟ್ಟರೆ ಅದು ವಾಪಸ್ ಬರೋದು ಕಷ್ಟ, ಅಥವಾ ಮಂಗಳವಾರ ನಾವು ಸಾಲವನ್ನ ಪಡೆದ್ರೆ ಅದು ತೀರ್ಸೋದು ಕೂಡ ಕಷ್ಟ ಆಗುತ್ತೆ. ಯಾಕೆಂದ್ರೆ ಮೂಲ ಕಾರಣ ಮಂಗಳ ಗ್ರಹ, ಮಂಗಳ ಬೆಂಕಿ, ಮಾರ್ಸ್ ತುಂಬಾ ಅಂದ್ರೆ ತುಂಬಾ ಬೆಂಕಿಯ ಗ್ರಹ. ಹಾಗಾಗಿ ಆ ದಿನ ವಿಶೇಷವಾಗಿ ಹೇಳ್ತಾರೆ ನೋಡಿ, ಮಂಗಳವಾರ ಕೂಡ ನಾವು ಶೇವಿಂಗ್ ಮಾಡ್ಕೋಬಾರ್ದು, ಹೇರ್ ಕಟಿಂಗ್ ಮಾಡ್ಕೋಬಾರ್ದು, ಆಮೇಲೆ ಉಗುರನ್ನ ಕತ್ತರಿಸಬಾರ್ದು. ಸಾಕಷ್ಟು ರಿಚುವಲ್ಸ್ ಮತ್ತೆ ನಂಬಿಕೆಗಳು ಮಂಗಳ ಗ್ರಹದ ಪ್ರತಿ ಇರೋದ್ರಿಂದ ಸಾಲವನ್ನ ಕೊಡೋದು ಪಡೆಯೋದನ್ನ ಅವಾಯ್ಡ್ ಮಾಡಿದ್ರೆ ಬಹಳ ಉತ್ತಮ. ಆಮೇಲೆ ಶನಿವಾರ ಕೂಡ ಬೇಡ ಅಂತ ಹೇಳ್ತಾರೆ. ಯಾಕೆ? ಶನಿಗ್ರಹಕ್ಕೆ ಸಂಬಂಧಿಸಿದ್ದು. ಶನಿಗ್ರಹಕ್ಕೆ ಯಾಕೆ ಸಂಬಂಧಿಸಿದ್ದು? ಶನಿವಾರ ಕರ್ಮ, ಕರ್ಮಾಧಿಪತಿ ಶನಿದೇವರು, ಕರ್ಮಗಳನ್ನ ಅಳೆದು ತೂಗಿ ನಮಗೆ ಫಲ ಕೊಡುವಂತಹ ದೇವರಾಗಿದ್ರಿಂದ ಶನಿವಾರ ನಾವೇನಾದ್ರೂ ಸಾಲವನ್ನ ಕೊಟ್ಟಿದ್ದೇ ಪಡೆದಿದ್ದೇ ಆದ್ರೆ ಯಾಕೆ ಸ್ಲೋ ಆಗತ್ತೆ ಅಂತಂದ್ರೆ ವಿಶೇಷವಾಗಿ ಶನಿಗ್ರಹದ ಚಲನೆಯೇ ಮಂದತ್ವ, ಬಹಳ ಸ್ಲೋ. ಶನಿಗ್ರಹ ಬೇಗವಾಗಿ ಕೆಲಸವನ್ನ ಮಾಡ್ಕೊಡೋದಕ್ಕೆ ಬಿಡಲ್ಲ. ಹಾಗಾಗಿ ಶನಿವಾರ ನಾವು ನಾವೇನಾದ್ರೂ ಸಾಲ ಪಡೆದ್ರೆ ತೀರ್ಸೋದು ವಿಳಂಬ ಆಗತ್ತೆ, ಕೊಟ್ರೆ ನಾವು ನಮಗದು ವಾಪಸ್ ಬರೋದು ವಿಳಂಬ ಆಗುತ್ತೆ. ಹಾಗಾಗಿ ಈ ಮೂರು ದಿನಗಳಲ್ಲಿ ಅಂದ್ರೆ ಅಮಾವಾಸ್ಯೆ, ಮಂಗಳವಾರ ಮತ್ತು ಶನಿವಾರ, ಈ ಒಂದು ದಿನಗಳಲ್ಲಿ ಕೊಟ್ಟಂತಹ ಮತ್ತು ಪಡೆದಂತಹ ಸಾಲ ಬರದಾಗ್ಲಿ ಅಥವಾ ತೀರ್ಸೋದಾಗ್ಲಿ ಕಷ್ಟ ಅಂತಾನೆ ಹೇಳ್ಬೋದು.
ಸರಿ ಗುರುಗಳೇ, ಅದ್ರ ಜೊತೆಗೆ ಈ ರಾಹುಕಾಲ ಮತ್ತೆ ಗ್ರಹಣದ ದಿನ ಕೂಡ ನಾವು ಸಾಲವನ್ನ ಕೊಡಬಾರ್ದು, ಸಾಲವನ್ನ ಪಡ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಈ ರೀತಿ ಗ್ರಹಣದ ದಿನ ರಾಹುಕಾಲದ ಸಮಯದಲ್ಲಿ ನಾವು ಈ ರೀತಿ ಮಾಡೋದ್ರಿಂದ ನಮ್ಮ ಜೀವನದ ಮೇಲೆ ಹೇಗೆ ಅದು ಪರಿಣಾಮ ಬೀಳುತ್ತೆ ಅಂತ ಗುರುಗಳೇ?
ಹೌದು, ಈಗ ವಿಶೇಷವಾಗಿ ರಾಹುಕಾಲವನ್ನ ನೋಡ್ಲಿಕ್ಕಾಗಿ ಪ್ರತಿದಿನ ರಾಹುಕಾಲ ಇರುತ್ತೆ.
ಹ್ಮ್
ಪ್ರತಿದಿನ ರಾಹುಕಾಲ ಸುಮಾರು ತೊಂಬತ್ತು ನಿಮಿಷದ ಅವಧಿ ಇರುತ್ತೆ.
ಹ್ಮ್
ಆ ಅವಧಿಯಲ್ಲಿ ಎಲ್ಲರಿಗೂ, ಜನಸಾಮಾನ್ಯರಿಗೆ ಗೊತ್ತು, ಏ ರಾಹುಕಾಲ ನೋಡ್ರಪ್ಪ, ಈ ಟೈಮಲ್ಲಿ ಮಾಡ್ಬೇಕಾ ಬೇಡವಾ ಅನ್ನೋದೊಂದು ಅವ್ರ ಮನಸ್ಸಲ್ಲಿ ಅಚ್ಚಳಿದೆ ಕೂತಿರುವಂತ ವಿಷಯ.
ಹ್ಮ್
ರಾಹುಕಾಲ ಹೋಯ್ ಮುಗಿತಾ, ಈಗ ಪೂಜೆ ಸ್ಟಾರ್ಟ್ ಮಾಡೋಣವಾ? ಹೀಗೆ ರಾಹುಕಾಲ ಅನ್ನೋದು ಹಾಸುಹೊಕ್ಕಾಗಿದೆ.
ಹ್ಮ್
ಆ ರಾಹುಕಾಲದಲ್ಲಿ ಏನಾದರೂ ಸಾಲವನ್ನ ಕೊಟ್ಟಿದ್ದು ಮತ್ತು ಪಡೆದಿದ್ದು ಆಯ್ತು ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಸಾಲ ಪಡೆಯೋದ ವಿಚಾರ ಮಾಡೋಣ. ರಾಹುಕಾಲದಲ್ಲಿ ಏನಾದರೂ ನಾವು ಸಾಲವನ್ನ ಪಡೆದ್ವಿ, ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ನಾನು ಸಾಲ ತಗೊಂಡೆ ಅಂತ ಇಟ್ಕೊಳ್ಳೋಣ ರಾಹುಕಾಲದಲ್ಲಿ, ಅದು ನನಗೆ ನಾಲ್ಕೈದು ಲಕ್ಷದ ಲಾಸ್ಗೆ ಕಾರಣ ಆಗುತ್ತೆ.
ಹ್ಮ್
ಅಕಸ್ಮಾತ್ ಯಾರಾದರೂ ರಾಹುಕಾಲದಲ್ಲಿ ಸಾಲ ಕೊಟ್ಟರು ಒಂದು ಲಕ್ಷ ಅಂತಂದ್ರೆ ಅವ್ರಿಗೆ ನಾಲ್ಕೈದು ಲಕ್ಷದ ಲಾಸ್ಗೆ ಕಾರಣ ಆಗುತ್ತೆ, ಹೆವಿ ಫೈನಾನ್ಷಿಯಲ್ ಲಾಸ್ಗೆ ಕಾರಣ ಮಾಡುತ್ತೆ.
ಹ್ಮ್
ದಯಮಾಡಿ ರಾಹುಕಾಲವನ್ನ ತಪ್ಪಿಸಿ ಸಾಲವನ್ನ ತಗೋಬೇಕು, ತಪ್ಪಿಸಿ ಸಾಲವನ್ನ ಕೊಡಬೇಕು. ಬಹಳ ಡೇಂಜರ್ ಇದು. ಅದೇ ರೀತಿ ಗ್ರಹಣ ನೋಡಿ, ಗ್ರಹಣದ ಸಮಯದಲ್ಲಿ ಸೂರ್ಯ ಈ ಗ್ರಹಗಳಿಗೆ ಅಧಿಪತಿ ರಾಜ ಅಂತ ಹೇಳ್ತಾರೆ. ಅಂತ ಸೂರ್ಯನನ್ನೇ ಈ ರಾಹು ಕೇತು ಗ್ರಹಗಳು ನುಂಗಬೇಕಾದ್ರೆ ಇನ್ನ ಸಾಮಾನ್ಯ ಜನಸಾಮಾನ್ಯರ ಮನುಷ್ಯರ ಪಾಡೇನು? ದಯಮಾಡಿ ಗ್ರಹಣದ ಸಮಯದಲ್ಲೂ ಸಂದರ್ಭದಲ್ಲೂ ಕೂಡ ಅಪ್ಪಿ ತಪ್ಪಿ ಸಾಲವನ್ನ ತಗೋಬಾರ್ದು, ಕೊಡಬಾರ್ದು. ಬಹಳ ಅಂದ್ರೆ ಬಹಳ ಕೆಟ್ಟ ಪರಿಣಾಮ ಇರುತ್ತೆ.
ಸರಿ ಗುರುಗಳೇ, ಇನ್ನು ಯಾವ ಸಮಯದಲ್ಲಿ ನಾವು ಕೊಡಬಾರ್ದು, ಯಾವ ದಿನ ಕೊಡಬಾರ್ದು, ತಗೋಬಾರ್ದು ಸಾಲ ಅಂತ ತಿಳಿಸ್ಕೊಟ್ರಿ. ಹಾಗಾದ್ರೆ ಸಾಲವನ್ನ ತಗೊಳಕ್ಕಾಗಿರ್ಬೋದು ಅಥವಾ ಕೊಡೋದಕ್ಕಾಗಿರ್ಬೋದು, ಯಾವ ದಿನ ಬೆಸ್ಟ್ ಅಥವಾ ಈ- ಈ ಸಮಯ ಒಳ್ಳೇದಿದೆ, ನಾವು ಕೊಡ್ಬೋದು, ಸಾಲ ಕೊಡ್ಬೋದು ಅಥವಾ ತಗೋಬೋದು ಅಂತ ನಾವು ತಿಳಿದುಕೊಳ್ಳೋದು ಹೇಗೆ ಅಂತ ಗುರುಗಳೇ?
ಹೌದು, ತುಂಬಾ ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ನಾವು ಎರಡು ಆಯಾಮಗಳನ್ನ ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ.
ಹ್ಮ್
ಯಾವ ದಿವಸ ಒಳ್ಳೇದು ಅಂದ್ರೆ ಯಾವ ದಿವಸ ತಗೋಬಾರ್ದು ಕೊಡಬಾರ್ದು ಅಂತ ಡಿಸ್ಕಸ್ ಮಾಡಿದ್ದೀವಿ.
ಹೌದು.
ಈಗ ಯಾವ ದಿವಸ ಒಳ್ಳೇದು ಅನ್ನೋದನ್ನ ಡಿಸ್ಕಸ್ ಕೂಡ ಮಾಡೋಣ.
ಹ್ಮ್
ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಚಿಕ್ಕ ಮಾಹಿತಿ ಇದೆ. ಏನಂತಂದ್ರೆ ನೋಡಿ, ವಿಶೇಷವಾಗಿ ಸಾಡೆ ಸಾತಿ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಆ ಸಾಡೆ ಸಾತಿ ನಡಿಬೇಕಾದ್ರೆ ಏನಾದರೂ ನಾವು ಸಾಲ ತಗೊಳ್ಳೋದು ಕೊಟ್ ಕೊಡೋದು ಮಾಡಿಬಿಟ್ರೆ ಬಹಳ ನಿಧಾನ ಆಗುತ್ತೆ. ಯಾಕೆಂದ್ರೆ ಸಾಡೆ ಸಾತಿ ವಿಳಂಬ, ಶನಿಯ ಕೆಲಸಗಳ ವಿಳಂಬ.
ಹ್ಮ್
ಅಕಸ್ಮಾತ್ ನಿಮಗೆ ಸಾಲ ತಗೊಳ್ಳೇಬೇಕು ಅಂದರೆ ನಿಮ್ಮ ಮನೆಯ ಇತರ ಸದಸ್ಯರ ಒಂದು ಸಹಾಯ ತಗೊಂಡು ಸಾಲ ತಗೋಬೋದು, ಸಾಲ ಕೊಡುವಂಥ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ನಮ್ಮ ಹೆಸರಿನಲ್ಲೇ ಸಾಲ ಕೊಡೋದು, ನಮ್ಮ ಹೆಸರಿನಲ್ಲೇ ಸಾಲ ತಗೊಳ್ಳೋದು ಸಾಡೆ ಸಾತಿ ನಡಿಬೇಕಾದ್ರೆ ಬಹಳ ವಿಳಂಬ ಮಾಡುತ್ತೆ ಅಂತ ತೋರಿಸುತ್ತೆ.
ಹ್ಮ್ ಹ್ಮ್
ಹಾಗೆ ಮಂಗಳ ಮತ್ತು ಶನಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದಾಗ ಸಾಲ ಕೊಡಬಾರ್ದು, ತಗೋಬಾರ್ದು ಅಂತ ಹೇಳುತ್ತೆ.
ಹ್ಮ್
ಅದೇ ರೀತಿ ಚಂದ್ರ ಚಂದ್ರ ನಿಮ್ಮ ಒಂದು ಜಾತಕದಲ್ಲಿ ತುಂಬಾ ನೀಚನಾಗಿದ್ದಾಗ, ಹಾಗೆ ಅಶುಭ ಫಲಗಳನ್ನ ಕೊಡುವಂತಹ ಸ್ಥಿತಿಯಲ್ಲಿದ್ದಾಗಲೂ ಕೂಡ ಸಾಲ ಕೊಡೋದು ತಗೋಬಾರ್ದು ಅಂತ ಹೇಳುತ್ತೆ. ಅದೇ ರೀತಿ ನೋಡಿ, ಬುಧ ಬುಧ ರೆಟ್ರೋಗ್ರೇಡ್ ಆದಾಗ, ಈಗ ಸದ್ಯ ಬುಧ ರೆಟ್ರೋಗ್ರೇಡ್ ಆಗುವಂತಹ ಸಂದರ್ಭ ಬಂದಿದೆ, ಅಂತ ಸಂದರ್ಭದಲ್ಲೂ ಕೂಡ ಸಾಲವನ್ನ ತಗೊಳ್ಳೋದು ಕೊಡೋದು ಮಾಡಬಾರ್ದು ಅಂತ ಹೇಳುತ್ತೆ.
ಹ್ಮ್
ಹಾಗಾಗಿ ಇನ್ನ best days for taking and giving loans ಅಂತ ಇರುತ್ತೆ, ಅದ್ರದ್ದು ಕೂಡ ಮಾಹಿತಿಯನ್ನ ಕೊಡ್ತೀನಿ. ಸೋಮವಾರ ಸೋಮವಾರ ಸಾಲವನ್ನ ಕೊಡಬಹುದು, ಪಡಿಬಹುದು.
ಹ್ಮ್
ಯಾಕೆಂದ್ರೆ ಈಶ್ವರನ ಆಶೀರ್ವಾದ, ತಂಪಾದಂತಹ ದಿನ ಅಂತ ಹೇಳ್ತಾರೆ. ಯಾಕೆಂದ್ರೆ ಚಂದ್ರನಿಗೆ ಸಂಬಂಧಪಟ್ಟಂತಹ ದಿನ ಸೋಮವಾರ ಸಾಲವನ್ನ ಕೊಡುವ ತೆಗೆದುಕೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡ್ಕೋಬಹುದು.
ಹ್ಮ್
ಅದೇ ರೀತಿ ಗುರುವಾರ ಗುರುಗ್ರಹಕ್ಕೆ ಸಂಬಂಧಪಟ್ಟಂಥದ್ದು, ವಿಸ್ಡಮ್, ಬುದ್ಧಿ ಹಾಗೂ ವೆಲ್ತ್, ಸಂಪ ಸಂಪತ್ತಿಗೆ ಸಂಬಂಧಪಟ್ಟಂತಹ ದಿನ. ಹಾಗಾಗಿ ಗುರುವಾರ ಕೂಡ ಕೊಡುವ ಮತ್ತು ತೆಗೆದುಕೊಳ್ಳುವಂತಹ ವ್ಯಾಪಾರ ವ್ಯವಹಾರ ಮಾಡಬಹುದು ಸಾಲದ್ದು.
ಹ್ಮ್ ಹ್ಮ್
ಆಮೇಲೆ ಶುಕ್ರವಾರ ವೀನಸ್ ಶುಕ್ರನಿಗೆ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಪಟ್ಟಂತಹ ದಿನ ಅಂತ ಹೇಳ್ತೀವಿ.
ಹ್ಮ್
ಹಾಗಾಗಿ ಸೋಮವಾರ, ಗುರುವಾರ, ಶುಕ್ರವಾರ ಸಾಲ ಕೊಡುವ ತೆಗೆದುಕೊಳ್ಳುವಂತಹ ವ್ಯವಹಾರವನ್ನು ಮಾಡಬಹುದು.
ಹ್ಮ್ ಹ್ಮ್. ಸರಿ ಗುರುಗಳೇ, ಈಗ ನಮ್ಮ ವೀಕ್ಷಕರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ತುಂಬಾ ಜನ ಸಾಲ ಮಾಡ್ಕೊಂಡಿರ್ತಾರೆ, ಹೆಂಗಪ್ಪ ಇದರಿಂದ ಹೊರಗಡೆ ಬರೋದು ಅಂತ ಅಂದ್ಕೊಳ್ತಾ ಇರ್ತಾರೆ. ಇದಕ್ಕೊಂದು ಪರಿಹಾರ ಬೇಕಲ್ಲ ನಮಗೆ ಅಂತ ಅಂದ್ಕೊಳ್ತಾನೆ ಇರ್ತಾರೆ.
ಹೌದು,
ಏನಾದ್ರೂ ಅವ್ರಿಗೆ ಆ, ಹೇಳ್ತೀರಾ ಗುರುಗಳೇ ಈ podcast ಮುಖಾಂತರ?
ಖಂಡಿತ ಒಂದು ಸಿಂಪಲ್ ಆದಂತಹ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೊನೆಗೆ ನೀವು ಹೇಗೋ ಅನೌನ್ಸ್ ಮಾಡ್ತೀರಲ್ಲ, ಆ ಮಾಹಿತಿಯನ್ನು ತಗೊಂಡವರು ನನ್ನೊಟ್ಟಿಗೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು.
ಹ್ಮ್ ಹ್ಮ್
ಜನರಲ್ ಆಗಿ ರೆಮಿಡಿಯನ್ನು ಹೇಳಲಿಕ್ಕಾಗಿ ಏನು ಮಾಡಬೇಕು ಅಂದರೆ, ನಲವತ್ತೊಂದು ಶನಿವಾರ ನಲವತ್ತೊಂದು ಶನಿವಾರ ಏನ್ ಮಾಡ್ಬೇಕು, ಗೋಧೂಳಿ ಸಮಯ ಅಂತ ಬರುತ್ತೆ, ಸೂರ್ಯ ಅಸ್ತ ಆಗಿರುತ್ತೆ, ಕತ್ಲಾಗಿರಲ್ಲ. ಆ ಸಮಯದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಐದು ಸ್ವೀಟ್ ಪಾನನ್ನ ರೆಡಿ ಮಾಡ್ಕೋಬೇಕು. ಬೀಡಾ ಪಾನ್ ಅಂತ ಹೇಳ್ತೀವಿ. ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ, ಹೊರಗಡೆಯಿಂದ ಪರ್ಚೇಸ್ ಮಾಡೋದು ಬೇಡ. ಮನೆಯಲ್ಲಿ ಏನ್ ಮಾಡಿ ಅಂದ್ರೆ ಐದು ಸ್ವೀಟ್ ಪಾನಿಗೆ ಒಂದೊಂದು ಸ್ವೀಟ್ ಪಾನಿಗೆ ಎರಡು ವೀಳ್ಯದೆಲೆ ಬೇಕಾಗತ್ತೆ. ಅಂದ್ರೆ ಹತ್ತು ವೀಳ್ಯದೆಲೆ ತಗೋಬೇಕು. ಆ ಒಂದೊಂದು ಸ್ವೀಟ್ ಪಾನಿನ ಮೇಲೆ ಅಡಕೆ, ನೀವು ಸಕ್ಕರೆ, ಚಮನ್, ಗುಲ್ಕನ್ ಈ ರೀತಿಯಾದ ಪದಾರ್ಥಗಳು ಬರುತ್ತೆ. ನೀವು ಸ್ವೀಟ್ ಪಾನ್ ಮಾಡುವ ವಿಧಾನ ಹೇಗೆ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ವಿಡಿಯೋಗಳು ಸಿಗುತ್ತೆ. ಅದನ್ನ ನೋಡಿಕೊಂಡು ಸ್ವೀಟ್ ಪಾನ್ ರೆಡಿ ಮಾಡ್ಕೊಳ್ಳಿ. ಶುದ್ಧವಾದಂಥ ಹಸ್ತದಿಂದ, ಕೈಯಿಂದ, ಆ ಕೈ ಮುಟ್ಟೋದು ಬೇಡ, ಕೈಯನ್ನು ಸ್ವಚ್ಛವಾಗಿ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಆ ಐದು ಸ್ವೀಟ್ ಪಾನನ್ನ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ಗೋಧೂಳಿ ಸಮಯದಲ್ಲಿ ಆಂಜನೇಯನ ಪಾದಕ್ಕೆ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ವಾಪಸ್ ತಗೋಬಾರ್ದು ಸ್ವೀಟ್ ಪಾನ್, ಸ್ವಾಮಿ ಪಾದಕ್ಕೆ ಸಮರ್ಪಣೆ. ಪ್ರಾರ್ಥನೆ ಮಾಡಿಕೊಂಡು ಆಂಜನೇಯನ ಎದುರುಗಡೆ ಕೂತ್ಕೊಂಡು ಒಂದೇ ಒಂದು ಸಾರಿ ಹನುಮಾನ್ ಚಾಲೀಸ ಓದ್ಕೊಂಡ್ಬಿಡ್ಬೇಕು. ಹನುಮಾನ್ ಚಾಲೀಸ ಓದ್ಬೇಕಾದ್ರೆ ಹನುಮಾನ್ ಚಾಲೀಸ ಕೊನೆಗೆ ಒಂದು ಸಾಲು ಬರುತ್ತೆ. ಏನ್ ಸಾಲು ಬರುತ್ತೆ ಅಂದ್ರೆ ತುಳಸಿ ದಾಸ್ ಸದಾ ಹರಿಚೀರ ಅನ್ನೋ ವಾಕ್ಯ ಬರುತ್ತೆ. ಅದರಲ್ಲಿ ನಿಮ್ಮ ಹೆಸರನ್ನ ಹಾಕೋಬೇಕು. ತುಳಸಿದಾಸ್ ಹೆಸರಲ್ಲಿ ನಮ್ಮ ಹೆಸರನ್ನ ಹಾಕೊಂಡ್ಬಿಟ್ಟು ಹನುಮಾನ್ ಚಾಲೀಸ ಓದಿ ಪ್ರಾರ್ಥನೆ ಮಾಡಿಕೊಂಡು ನನಗಿಷ್ಟು ಸಾಲ ಇದೆ ಸ್ವಾಮಿ, ಅದನ್ನ ತೀರಿಸುವಂತ ಶಕ್ತಿ ಕೊಡು ಅಂತ ಕೇಳಬೇಕು. ಜೊತೆಗೆ ಸಾಲ ಎಲ್ಲ ತೀರಿದ ಮೇಲೆ ನಲವತ್ತೊಂದು ವಾರ ಆದಮೇಲೆ, ನಲವತ್ತೊಂದು ವಾರದ ಒಳಗಡೆನೆ ಸಾಲ ತೀರುತ್ತೆ. ಹಂಗಂತ ಹೇಳಿ ವೃತ ಭಂಗ ಮಾಡಬಾರ್ದು. ನಲವತ್ತೊಂದು ವಾರ ಕಂಪ್ಲೀಟ್ ಮಾಡಬೇಕು. ನಲವತ್ತೆರಡು ವಾರ ಆದ ಮೇಲೆ ಸ್ವಾಮಿಗೆ ಹರಕೆ ಮಾಡ್ಕೋಬೇಕು. ನಾನೇನಾದ್ರೂ ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ, ನೂರ ಎಂಟು ವೀಳ್ಯದೆಲೆಯ ಹಾರ ಹಾಕಿಸ್ತೀನಿ, ನೂರ ಎಂಟು ಉದ್ದಿನ ವಡೆಯ ಹಾರ ಹಾಕಿಸ್ತೀನಿ. ಈ ತರ ಹರಕೆ ಮಾಡ್ಕೊಳ್ಳೋದ್ರಿಂದ ಸಾಲ ಖಡಾಖಂಡಿತವಾಗಿ ತೀರುತ್ತೆ, ಎರಡು ಮಾತಿಲ್ಲ.
ಸರಿ ಗುರುಗಳೇ, ಇವತ್ತಿನ ನಮ್ಮ ಈ podcast ನಲ್ಲಿ ಸಾಲವನ್ನ ತೀರ್ಸೋದು ಹೇಗೆ, ಹಾಗೆ ಸಾಲವನ್ನ ಮಾಡೋದು ಅಥವಾ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಏನೇನು ಕ್ರಮಗಳನ್ನ ನಾವು ಪಾಲಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಸಾಲ ಮಾಡುವಂತಹ ಸಂದರ್ಭದಲ್ಲಿ ನಾವು ಏನೇನ್ ಮಾಡ್ಬೇಕು, ಯಾವ ದಿನ ಸಾಲವನ್ನ ತಗೋಬೇಕು, ಕೊಡ್ಬೇಕು ಅನ್ನೋಂಥದ್ರ ಸವಿವರವಾದಂತಹ ಮಾಹಿತಿಯನ್ನ ಗುರುಗಳು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆ ಏನಾದ್ರೂ ಗುರೂಜಿ ಅವರನ್ನ ಭೇಟಿ ಮಾಡ್ಬೇಕು, ನಿಮ್ಮ ಮೂಲ ಜಾತಕವನ್ನ ಪರಿಶೀಲನೆ ಮಾಡಿಸ್ಬೇಕು ಅಂತಂದ್ರೆ ನಮ್ಮ ಸ್ಕ್ರೀನ್ ಅಲ್ಲಿ ಈಗ ಏನ್ ನಂಬರ್ ಸ್ಕ್ರಾಲ್ ಆಗ್ತಿದೆ ಅದಕ್ಕೆ ನೀವು ಕರೆಯನ್ನ ಮಾಡಿ ಗುರೂಜಿ ಅವರ ಅಪಾಯಿಂಟ್ಮೆಂಟ್ ಅನ್ನ ನೀವು ತೆಗೆದುಕೊಳ್ಬಹುದು. ಅಷ್ಟೇ ಅಲ್ಲದೆ ಗುರೂಜಿ ಅವರು ನಿಮ್ಮ ಮನೆ ಆಗಿರ್ಬೋದು, ಕಮರ್ಷಿಯಲ್ ಸ್ಪೇಸ್ಗಳಿಗೆ ಬಂದು ವಾಸ್ತು ಆ, ಪರೀಕ್ಷೆಯನ್ನ ಕೂಡ ಮಾಡಿಕೊಡ್ತಾರೆ. ಅದಕ್ಕೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ನೀವು ಕರೆಯನ್ನ ಮಾಡಿ ಗುರೂಜಿ ಅವರ ಅಪಾಯಿಂಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದಾಗಿದೆ. ಹಾಗೆ ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ಚಾನಲ್ಗೆ ನೀವೇನಾದ್ರೂ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ, ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದ್ರೆ, ಕಂಟೆಂಟ್ಗಳು ಹಿಡಿಸ್ತಾ ಹೋಗ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಹಾಗೆ ಪರಿಚಯಸ್ಥರಿಗೆ ಶೇರ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ podcast ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಜೀತ್ media networks.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.